ನಮಸ್ಕಾರ ಸ್ನೇಹಿತರೆ, ಶುಭೋದಯ ಎಲ್ರಿಗೂ ಕೂಡ. ನಾನು ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ವಿಷ್ಣುವರ್ಧನ್ ಸರ್ದು ಒಂದು ಸಾಂಗನ್ನು ಹಾಡ್ತಾ ಇದ್ದೀನಿ. ಸೂರ್ಯವಂಶ ಚಿತ್ರದ ಹಾಡು ನಿಮಗಾಗಿ. ನನಗಂತೂ ತುಂಬಾ ಇಷ್ಟವಾದ ಹಾಡು, ನಿಮಗೂ ಇಷ್ಟ ಆಗಿದ್ರೆ ಹಾರ್ಟನ್ನು ಕಳಿಸಿ, ಓಕೆನಾ? Thank you. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಒಲವಿನ ಹೃದಯಕ್ಕೆ ಪನ್ನೀರಲಿ ಅಭಿಷೇಕವ ಮಾಡಿದಳು, ಅದರಲ್ಲಿ ಉದಯಿಸ ಹೊಸ ಹೊಸ ಆಸೆಗೆ ಸ್ಫೂರ್ತಿಯ ನೀಡಿದಳು. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ನೇಸರನ ಪಲ್ಲಂಗದಿ ಪ್ರಣಯಕ್ಕೆ ಸೋಬಾನವೇ. ಕುಹು ಕುಹು ಕೋಗಿಲೆ ವಸಂತಕ್ಕೆ ಬಾರಲೆ, ಸಖಿಯರ ಸೇರಿನಿ ಸುಖಿ ಪದ ನೀಡಲೆ. ರವಿತೇಜನೇ ದಾರಿ ಬಿಡು ಬೆಳದಿಂಗಳ ತೇರಿಗೆ, ತಂಗಾಳಿಯೇ ತಂಪು ಕೊಡು ಸಂಗಾತಿ ಸಂಗಕ್ಕೆ ಸಂಪ್ರೀತಿ ತೋಟಕ್ಕೆ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಗಂಗೆಯೇ ಈ ಪ್ರೇಮಕ್ಕೆ ಎಂದೆಂದು ನೀ ಕಾವಲು, ಈ ಜನ್ಮವು ನಿನಗಾಗಿ ನನ್ನಾಣೆಗೂ ಮೀಸಲು. ಆ ಕೆರೆ ಕಡಲಂತೆಯೇ ನಮ್ಮ ಪ್ರೀತಿ ಶಾಶ್ವತ, ಮೈನಾಗಳು ನೀಡಿತು ಇಂದು ನಮಗೆ ಸಮ್ಮತ. ಸಂತೋಷದ ನಾದಸ್ವರ ಈ ನಿನ್ನ ತೋಳಿನಲ್ಲಿ, ಈ ಮಾತಲೇ ಸಪ್ತಸ್ವರ, ಅಲಿಯಾಗಿ ಅಲಿಯಾಗಿ ಅನುರಾಗ ಕಡಲಾಯಿತು. ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಒಲವಿನ ಉದಯಿಸ ಹೊಸ ಹೊಸ ಆಸೆಗೆ ಸ್ಫೂರ್ತಿಯ ನೀಡಿದಳು. ಓ ಮೇಘಗಳ ಚಂದ್ರಮುಖಿ. ಸ್ನೇಹಿತರೆ, ಒಂದು ಬ್ಯೂಟಿಫುಲ್ ಸಾಂಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದೆ ಕಾಮೆಂಟ್ ಮಾಡಿ, ಈ ಒಂದು ಹಾಡು ಹೇಗಿತ್ತು ಅನ್ನೋದನ್ನು ತಿಳಿಸಿ ನನ್ನ ಧ್ವನಿಯಲ್ಲಿ. ಹಾಗೆಯೇ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಒಂದು Pavigombe recording ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ಒಂದು ವಿಡಿಯೋನ. ಪ್ಲೀಸ್ ಸಪೋರ್ಟ್ ಮಾಡಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ friends. Thank you so much friends, bye. ಮತ್ತೆ ಸಿಗ್ತೀನಿ ಮತ್ತೊಂದು ಹಾಡಿನೊಂದಿಗೆ. ಶುಭ ದಿನ, ಶುಭವಾಗಲಿ ಎಲ್ರಿಗೂ. ಖುಷಿ ಖುಷಿಯಾಗಿರಿ. ಬಾಯ್.